ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ Yuvanidhi application ಯಾರೆಲ್ಲ ಹಾಕಿದ್ರಿ, ಓಕೆ, ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ನೋಡ್ಬೋದು ಸ್ನೇಹಿತರೆ, ಯಾರೆಲ್ಲ ಒಂದು ವಿದ್ಯಾರ್ಥಿಗಳು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಒಂದು ಸಾಲಿನಲ್ಲಿ ಯಾರೆಲ್ಲ ಒಂದು ಡಿಗ್ರಿ ಪಾಸ್ ಆಗಿದ್ದೀರಾ, ಓಕೆ, ನಿಮ್ಮದು ಸೆಲ್ಫ್ ಡಿಕ್ಲರೇಷನ್ ಇಲ್ಲ ಸ್ನೇಹಿತರೆ. ಯಾರಿಗೆ ಇಲ್ಲಪ್ಪ ಅಂತ ನೋಡೋದಾದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಅಂದರೆ ಇದೇ ಫಸ್ಟ್ ಟೈಮ್ ಯಾರೆಲ್ಲ ಒಂದು ಪೇಮೆಂಟ್ ತಗೋತಾ ಇದ್ದೀರಾ ಅಂಥವ್ರಿಗೆ ಈ ಮಂತು ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಅಮೌಂಟ್ ಕೂಡ ಬರುತ್ತೆ. ಓಕೆ, ಯಾರಿಗೆಲ್ಲ ಅಮೌಂಟ್ ಬರುತ್ತೆ ಮತ್ತು ಯಾರಿಗೆಲ್ಲ ಅಮೌಂಟ್ ಇಲ್ಲಿ ರಿಜೆಕ್ಟ್ ಆಗುತ್ತೆ ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಒಂದು ವೇಳೆ ನೀವೇನಾದರೂ Yuvanidhi application ಹಾಕಿದರೆ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾ ಇದ್ದೀರಾ, ಸೆಲ್ಫ್ ಡಿಕ್ಲೇಷನ್ ಆಗ್ತಾ ಇಲ್ಲ, ಓಕೆ, ತುಂಬ ಒಂದು ಡೌಟ್ ಇದೆ, ಪ್ರತಿಯೊಂದು ಡೌಟ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಯುವನಿಧಿ ಬಗ್ಗೆ ಹೊಸ ಹೊಸ ಅಪ್ಡೇಟ್ ಏನಾದರೂ ಬಂದರೆ ತಕ್ಷಣ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಆದ್ದರಿಂದ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದೆ ಪ್ರತಿ ತಿಂಗಳು ಸ್ವಲ್ಪ ಕೆಲವೊಂದು ಅಪ್ಡೇಟ್ಗಳು ಚೇಂಜಸ್ ಆಗ್ತಾ ಇರುತ್ತೆ. ಸೊ ತಕ್ಷಣ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಆದ್ದರಿಂದ ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂತ ಅನ್ಕೋತೀನಿ. ಓಕೆ, ಇಲ್ಲಿ ನೋಡ್ಬೋದು, ಇವಾಗ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವೊಬ್ಬರಿಗೆ ಕೆಲವೊಂದು ತುಂಬಾ ಡೌಟ್ ಇದೆ. ಓಕೆ, ಪ್ರತಿಯೊಂದು ಡೌಟ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಓಕೆ, ಇಲ್ಲಿ ಫಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಇವಾಗ ಯಾರೆಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀರಾ, ಒಂದು ನೂರ ಎಂಬತ್ತು ದಿನ ಕಂಪ್ಲೀಟ್ ಆಗಿದೆ, ನಿಮಗೆ ಈ ತಿಂಗಳು ಹಣ ಬರುತ್ತೆ. ಓಕೆ, ಯಾರಿಗೆಲ್ಲ ಹಣ ಬರುತ್ತೆ ಅಂತ ನೋಡೋದಾದರೆ, ಅಪ್ಲಿಕೇಶನ್ ಹಾಕಿದ ಮೇಲೆ ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ಯಾರೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ಕೊಂಡು ಬಂದಿದ್ದೀರಾ, ಡಿ ಡಿ ಪಿ ಐ ಅಂದರೆ ನೋಡ್ಬೋದು, ನಿಮ್ಮ ಒಂದು ಡಿಸ್ಟಿಕ್ ಯಾವುದಿರುತ್ತೆ, ನಿಮ್ಮ ಒಂದು ಡಿಸ್ಟಿಕ್ಕಲ್ಲಿ ಡಿ ಸಿ ಆಫೀಸ್ ಅಂತ ಇರುತ್ತೆ. ಆ ಒಂದು ಡಿ ಪಿ ಡಿ ಸಿ ಆಫೀಸ್ಗೆ ಹೋಗಿ ನಿಮ್ಮದು ಒಂದು S L C marks card, P U C marks card, degree marks card, Aadhaar card, income caste ಇವೆಲ್ಲ ಡಾಕ್ಯುಮೆಂಟ್ನ ತೊಗೊಂಡು ಹೋಗಿ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದರೆ ಮಾತ್ರ ನಿಮಗೆ ಒಂದು ಯುವನಿಧಿ ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ತುಂಬ ಜನ ಬಂದ್ಬಿಟ್ಟು ಬ್ರದರ್ ನಮಗೆ ಮೆಸೇಜ್ ಬಂದಿದೆ, ಅಂದರೆ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು, ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಅದರೊಳಗೆ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕು, ಬಟ್ ಡಿಕ್ಲೇಷನ್ ತಗೋತಾ ಇಲ್ಲ, ಏನು ಮಾಡಬೇಕು ಸ ಬ್ರದರ್ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಓಕೆ, ಇಲ್ಲಿ ನೋಡ್ಬೋದು, ನಿಮ್ಮ ಬ್ಯಾಚ್ ಯಾರೆಲ್ಲ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ಯಾರೆಲ್ಲ ಪಾಸ್ ಆಗಿದ್ದಾರೆ, ಹೊಸದಾಗಿ ಇನ್ನೂ ಒಂದು ಪೇಮೆಂಟ್ ಕೂಡ ಆಗಿಲ್ಲ ಅಂಥವ್ರದ್ದು ಯಾರ್ದು ಕೂಡ ಡಿಕ್ಲರೇಷನ್ ಆಗ್ತಾ ಇಲ್ಲ, ಸೆಲ್ಫ್ ಡಿಕ್ಲರೇಷನ್ ತಗೋತಾ ಇಲ್ಲ. ಅಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಅಲ್ಲಿ ಹೆಸರು ಏನೂ ಬರ್ತಾನೆ ಇಲ್ಲ ಸ್ನೇಹಿತರೆ. ಸೊ ನಾನು ಕೂಡ ಡಿಪಾರ್ಟ್ಮೆಂಟ್ಗೆಲ್ಲ ಕಾಲ್ ಮಾಡಿ ಕೇಳಿದ್ದೀನಿ. ಸೊ ಈ ಅವ್ರೇನು ಹೇಳಿದ್ರಪ್ಪ ಅಂತ ನೋಡೋದಾದರೆ, ಡೈರೆಕ್ಟಾಗಿ ಯಾವುದೇ ರೀತಿ ಫಸ್ಟ್ ಟೈಮ್ ಪೇಮೆಂಟ್ ಯಾರಿಗೆಲ್ಲ ಬರುತ್ತೆ ಅಂಥವ್ರು ಯಾವುದೇ ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಫಸ್ಟ್ ಟೈಮ್ ಡೈರೆಕ್ಟಾಗಿ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ, ನಿಮ್ಗಿಂತ ಮುಂಚೆ ಯಾರೆಲ್ಲ ಡಿಗ್ರಿ ಪಾಸ್ ಆಗಿದ್ದಾರೆ ಅವರಿಗೆ ಆಲ್ರೆಡಿ ಏಳರಿಂದ ಎಂಟು ಕಂತು ಅಮೌಂಟ್ ಕೂಡ ಬಂದಿದೆ, ಕೆಲವೊಬ್ಬರಿಗೆ ಹತ್ತು, ಹನ್ನೊಂದು, ಹನ್ನೆರಡು ಕಂತು ಕೂಡ ಅಮೌಂಟ್ ಬಂದಿದೆ. ಅಂಥವರು ಮೇ ತಿಂಗಳಲ್ಲಿ ಡಿಕ್ಲರೇಷನ್ ಮಾಡಲೇಬೇಕು ಸ್ನೇಹಿತರೆ. ಡಿಕ್ಲರೇಷನ್ ಮಾಡಿಲ್ಲ ಅಂದರೆ ಅಂಥವ್ರಿಗೆ ಅಮೌಂಟ್ ಬರಲ್ಲ. ಸೊ ಅಂಥವ್ರು ಡಿಕ್ಲರೇಷನ್ ಮಾಡಬೇಕು. ಇನ್ನೂ ಪೇಮೆಂಟ್ ಆಗಿಲ್ಲ ಅನ್ನೋರು ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಅಮೌಂಟ್ ಕೂಡ ಬರುತ್ತೆ.
ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ತುಂಬ ಜನ ಬಂದ್ಬಿಟ್ಟು ಬ್ರದರ್ ಅಲ್ಲಿ ಡಿಕ್ಲೇರೇಷನ್ ಮಾಡಬೇಕಾದ್ರೆ ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳು ತೋರಿಸ್ತಾ ಇದೆ. ಸೊ ಅಲ್ಲಿ ನಮಗೆ ಯಾವ ಒಂದು ತಿಂಗಳ ಅಮೌಂಟ್ ಬರುತ್ತೆ, ಮೂರು ತಿಂಗಳ ಅಮೌಂಟ್ ಒಂಬತ್ತು ಸಾವಿರ ಒಟ್ಟಿಗೆ ಬರುತ್ತಾ ಅಥವಾ ಜಸ್ಟ್ ಮೇ ತಿಂಗಳ ಅಮೌಂಟ್ ಅಷ್ಟೇ ಬರುತ್ತಾ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ ಅಂಥವ್ರಿಗೆ ಮೇ ತಿಂಗಳ ಅಮೌಂಟ್ ಮಾತ್ರ ಬರುತ್ತೆ ಸ್ನೇಹಿತರೆ. ಓಕೆ, ಇನ್ನು ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ ಯುವನಿಧಿ ಅಮೌಂಟು ಅಂಥವ್ರಿಗೆ ಏಪ್ರಿಲ್ ಮಂತಿನ ಒಂದು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿಲ್ಲ. ಮತ್ತು ಮೇ ಮಂತಿಂದು ಏಪ್ರಿಲ್ ಮತ್ತು ಮೇ ತಿಂಗಳ ಎರಡೂ ಅಮೌಂಟ್ ಬಂದ್ಬಿಟ್ಟು ಆರು ಸಾವಿರ ಇದೇ ತಿಂಗಳು ನಿಮ್ಗೆ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕನೇ ತಾರೀಕು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬಂದು ಅಮೌಂಟ್ ಜಮಾ ಆಗುತ್ತೆ ಸ್ನೇಹಿತರೆ. ಮತ್ತು ಇನ್ನೂ ಯಾರಿಗೂ ಒಂದು ಪೇಮೆಂಟ್ ಆಗಿಲ್ಲ ಅನ್ನೋರಿಗೂ ಕೂಡ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕನೇ ತಾರೀಕು ಅಮೌಂಟ್ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬಂದು ಸೇರುತ್ತೆ ಸ್ನೇಹಿತರೆ. ಓಕೆ, ಹಾಗೇನಾದರೂ ಡೇಟ್ ಚೇಂಜಸ್ ಆದರೆ ನಾನು ನಿಮಗೆ ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ನಾನು ಪ್ರತಿ ಪದ ಪ್ರತಿ ಸಲ ಹೇಳ್ತೀನಿ ಪದೇ ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಈ ಒಂದು ಯುವನಿಧಿ ಅಮೌಂಟು ಎಷ್ಟು ತಿಂಗಳು ಬರುತ್ತೆ, ಓಕೆ, ಎಷ್ಟು ವರ್ಷ ಬರುತ್ತೆ ಅಂತ ಕೆಲವೊಬ್ಬರಿಗೆ ಡೌಟ್ ಇದೆ. ಓಕೆ, ಇಲ್ಲಿ ನೋಡ್ಬೋದು ಏನಿವಾಗ ರಾಜ್ಯ ಸರ್ಕಾರದಿಂದ ಯುವನಿಧಿ ಅಂತ ಏನೊಂದು ಸ್ಕೀಮ್ನ ಲಾಂಚ್ ಮಾಡಿದ್ದಾರೆ, ಇದು ಬಂದ್ಬಿಟ್ಟು ಎರಡು ವರ್ಷ ನಿಮಗೆ ಕಂಟಿನ್ಯೂ ಆಗಿ ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಎರಡು ವರ್ಷ ಅಂದರೆ ಇಪ್ಪತ್ನಾಲ್ಕು ತಿಂಗಳು, ಅಂದರೆ ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು ಸಾವಿರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣ ಕೂಡ ಬರುತ್ತೆ. ಓಕೆ, ಇದಕ್ಕೆ ಕೆಲವೊಂದು ರೂಲ್ಸ್ ಇದೆ. ಓಕೆ, ನಿರುದ್ಯೋಗ ಯಾರೂ ಕೂಡ ಡಿಗ್ರಿ ಯಾರೆಲ್ಲ ಪಾಸ್ ಆಗಿದ್ದಾರೆ, ಪಾಸ್ ಆಗಿದ ತಕ್ಷಣ ನೆಕ್ಸ್ಟ್ ಮತ್ತೆ ಬೇರೆ ಕೋರ್ಸ್ ಮಾಡಬಾರ್ದು. ಇವಾಗ ಎಕ್ಸಾಂಪಲ್ ಆಗಿ ಬಿ ಎ ಆಗಿರ್ಬೋದು, ಬಿ ಎ ಆದಮೇಲೆ ಇವಾಗ ಮತ್ತೆ ಇವಾಗ B A B S C B Com ಎಲ್ಲ ಕಂಪ್ಲೀಟ್ ಆಗಿದೆ ನಿಮ್ಮದು. ನೆಕ್ಸ್ಟ್ ಇವಾಗ M S C, M A ಈ ಥರ ಕೋರ್ಸ್ ಮಾಡಬಾರ್ದು. ಜಸ್ಟ್ ಡಿಗ್ರಿ ಅಷ್ಟೇ ಪಾಸಾಗಿ ಪಾಸಾಗಿ ನಿಮ್ಮದು ಅಲ್ಲಿ ಎಜುಕೇಷನ್ ಬ್ರೇಕ್ ಆಗಿದ್ರೆ ಮಾತ್ರ ಎರಡು ವರ್ಷ ಕಂಟಿನ್ಯೂ ಅಮೌಂಟ್ ಬರುತ್ತೆ. ಮತ್ತು ಇನ್ನೂ ಕೆಲವೊಬ್ಬರಿಗೆ ಡೌಟ್ ಇದೆ, ಬ್ರದರ್ ನಂದು ನಾನಿವಾಗ ಡಿಗ್ರಿ ಕಂಪ್ಲೀಟ್ ಆಗಿದೆ, ನೆಕ್ಸ್ಟ್ ನಾನು ಎಜುಕೇಷನ್ ಮಾಡಿಲ್ಲ, ಬಟ್ ನಾನು ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ನಂದು ಪಿ ಎಫ್ ಅಮೌಂಟ್ ಕಟ್ ಆಗುತ್ತೆ, ಕಟ್ ಆಗೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಕೇಳ್ತಾ ಇದ್ದೀರಾ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿ ಪ್ರಾಬ್ಲಮ್ ಆಗ್ಬೋದು ಅಂತ ನೋಡೋದಾದ್ರೆ, ಇವಾಗ ಯಾರಿಗೆಲ್ಲ ಒಂದು ಪಿ ಎಫ್ ಅಮೌಂಟ್ ಬಂದಿದೆ, ಓಕೆ, ಅವರು ವಿತ್ಡ್ರಾ ಮಾಡ್ಕೊಂಡಿದ್ರೆ, ಅಂದರೆ ಆ ಒಂದು ಪಿ ಎಫ್ ಅಮೌಂಟನ್ನ ನೀವು ತೊಗೊಂಡಿದ್ರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಬಟ್ ನೀವು ಅಲ್ಲಿ ಪಿ ಎಫ್ ಅಮೌಂಟ್ ಕಟ್ ಆಗ್ತಾ ಇರುತ್ತೆ, ಈ ಕಡೆ ಯುವನಿಧಿ ಅಮೌಂಟ್ ಕೂಡ ತಗೋತಾ ಇರ್ತೀರ ಅಂದಮೇಲೆ ನಿಮಗೆ ಅಲ್ಲಿ ಒನ್ ರೇಸ್ ಟು ಟೂ ಅಥವಾ ತ್ರೀ ನಿಮಗೆ ಫೈನ್ ಬೀಳುತ್ತೆ. ಇವಾಗ ಎಕ್ಸಾಂಪಲ್ ಆಗಿ ಒಂದು ಹತ್ತು ಸಾವಿರ ನೀವು ಯುವನಿಧಿ ಅಮೌಂಟ್ ತೊಗೊಂಡಿರ್ತಾರೆ ಅಂತ ನೋಡಿದ್ರೆ ಅಲ್ಲಿ ನಿಮಗೆ ಸ್ವಲ್ಪ ಫೈನ್ ಫೈನ್ ಬೀಳುತ್ತೆ. ಅಂದರೆ ನಿಮ್ಮದು ಪಿ ಎಫ್ ಅಮೌಂಟ್ ಡೈರೆಕ್ಟಾಗಿ ನಿಮಗೆ ಸಿಗಲ್ಲ ಸ್ನೇಹಿತರೆ, ಆ ರೀತಿ ಲಾಕ್ ಆಗಿಬಿಡುತ್ತೆ. ಸೊ ಆ ರೀತಿ ಒಂದು ಪ್ರಾಬ್ಲಮ್ ಕೂಡ ಆಗ್ಬೋದು. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಸ್ವಲ್ಪ ನೋಡಿ ಅಪ್ಲಿಕೇಶನ್, ಅಂದರೆ ಯುವನಿಧಿ ನೋಡ್ಬೋದು, ಪಿ ಎಫ್ ಜಾಸ್ತಿ ಕಟ್ ಆಗ್ತಾ ಇತ್ತಂದರೆ ಯುವನಿಧಿ ಅಮೌಂಟ್ನ ತೊಗೊಳಕ್ಕೆ ಹೋಗಬೇಡಿ ಸ್ನೇಹಿತರೆ, ಅಂದರೆ ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಹೋಗಬೇಡಿ.
ಹಾಗೇನೆ ಸ್ವಲ್ಪ ಕನ್ಫ್ಯೂಸ್ ಇದ್ದರೂ ಕೂಡ ನಾನು ಏನಿವಾಗ ಒಂದು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ಒಂದು ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ನೋಡ್ಬೋದು ಕಮೆಂಟ್ ಬಾಕ್ಸಲ್ಲೂ ಕೂಡ ನನ್ನ ಒಂದು ನಂಬರ್ನ ಪಿನ್ ಮಾಡಿರ್ತೀನಿ. ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಹೋಗಿ ನನ್ನ ಒಂದು ನಂಬರ್ ಹಾಕಿರ್ತೀನಿ, ಆ ಒಂದು ನಂಬರ್ಗೆ ನೀವು ಕಾಲ್ ಕೂಡ ಮಾಡ್ಬೋದು. ಕೆಲವೊಂದು ಟೈಮ್ ಬಿಜಿ ಇರೋ ಕಾರಣದಿಂದಾಗಿ ಕಾಲ್ ಕೂಡ ಪಿಕ್ ಮಾಡೋಕ್ಕಾಗಲ್ಲ. ಸೊ ತುಂಬಾ ಕಾಲ್ ಬರ್ತಾ ಇರುತ್ತೆ. ಆಮೇಲೆ ನಾನು ರಿಟರ್ನ್ ಕಾಲ್ ಮಾಡ್ತೀನಿ, ಫ್ರೀ ಆದಮೇಲೆ ರಿಟರ್ನ್ ಕಾಲ್ ಮಾಡ್ ಮಾಡ್ತಾ ಇರ್ತೀನಿ. ಮತ್ತು ನಿಮಗೆ ಮುಂದೆ ಆಗ್ಬೋದು ಯಾವುದೇ ಒಂದು ಯುವನಿಧಿ ಬಗ್ಗೆ ಏನೇ ಒಂದು ಡೌಟ್ ಆಗಿರ್ಬೋದು, ಅಥವಾ ಇನ್ನೂ ಯಾರೆಲ್ಲ Yuvanidhi application ಹಾಕಿಲ್ಲ ಅಂಥವ್ರು ಕೂಡ ನನಗೆ ಕಾಲ್ ಮಾಡ್ಬೋದು. ಮತ್ತು Yuvanidhi application ಮತ್ತು ಸೆಲ್ಫ್ ಡಿಕ್ಲರೇಷನ್ ಯಾರಿಗೆಲ್ಲ ಗೊತ್ತಾಗಲ್ಲ ಅಂಥವ್ರು ಕೂಡ ಕಾಲ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಮೂರು ತಿಂಗಳಿಗೆ ಒಂದು ಸಾರಿ ಸೆಲ್ಫ್ ಡಿಕ್ಲೇಷನ್ ಮಾಡಬೇಕಾಗುತ್ತೆ. ಸೊ ಕರೆಕ್ಟಾಗಿ ಫಸ್ಟ್ ಟೈಮ್ ಏನೊಂದು ಡಿಕ್ಲೇಷನ್ ಮಾಡ್ತಾರೆ ಕರೆಕ್ಟಾಗಿ ಡಿಕ್ಲೇಷನ್ ಮಾಡಬೇಕು. ಸ್ವಲ್ಪ ಯಾಮಾರಿದ್ರು ಕೂಡ ಮೂರು ತಿಂಗಳ ಅಮೌಂಟ್ ಕೂಡ ನಿಮಗೆ ಬರಲ್ಲ. ಸೊ ತುಂಬಾ ಲಾಸ್ ಆಗುತ್ತೆ. ಆದ್ದರಿಂದ ಕರೆಕ್ಟಾಗಿರುವಂಥ ಡಿಕ್ಲೇರೇಷನ್ ಮಾಡಿ ಮುಂದೆ ಯಾವುದೇ ಒಂದು ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಇನ್ನೂ ಸ್ವಲ್ಪ ನೋಡ್ಬೋದು, ಕೆಲವೊಬ್ಬರು ಡಿಕ್ಲೇರೇಷನ್ ಅಂದರೆ ಮೊದಲಿಂದ ಯಾರಿಗೆಲ್ಲ ಒಂದು ಪೇಮೆಂಟ್ ಬರ್ತಾಯಿದೆ, ಅಲ್ಲಿ ನಿರುದ್ಯೋಗ ಮಾಸಿಕ ಭತ್ಯೆ ಅಂತ ಏನೊಂದು ಕಾಲಮ್ ಇದೆ, ಅಲ್ಲಿ ಎಸ್ ಆರ್ ನೋ ಅಂತ ಇದೆ. ಅಲ್ಲಿ ತುಂಬ ಜನ ಕೆಲವೊಬ್ಬರು ನೋ ಅಂತ ಕೊಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅಂತ ಆ ಥರ ನೋ ಅಂತ ಕೊಟ್ಟರೆ ನಿಮಗೆ ಅಮೌಂಟ್ ಬರಲ್ಲ. ಕಂಪಲ್ಸರಿಯಾಗಿ ಇಲ್ಲಿ ಎಸ್ ಅಂತ ಕೊಟ್ಟರೆ ಮಾತ್ರ ನಿಮಗೆ ಪ್ರತಿ ತಿಂಗಳು ಹಣ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಇವಾಗ ಏಪ್ರಿಲ್ ತಿಂಗಳ ಒಂದು ಅಮೌಂಟ್ ಕೂಡ ಬಂದಿಲ್ಲ. ಮೊದಲಿಂದ ಯಾರಿಗೆಲ್ಲ ಒಂದು ಯುವನಿಧಿ ಅಮೌಂಟ್ ಬರ್ತಾ ಇತ್ತು, ಸೊ ಏಪ್ರಿಲ್ ತಿಂಗಳಲ್ಲಿ ಅಮೌಂಟ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ನೋಡಿದ್ರೆ ಇವಾಗ ನೋಡ್ಬೋದು ಯುವನಿಧಿ ಅಮೌಂಟ್ ಬಂದಿಲ್ಲ, ಗೃಹಲಕ್ಷ್ಮಿ ಅಮೌಂಟ್ ಮೂರು ತಿಂಗಳಿಂದ ಬಂದಿಲ್ಲ. ಓಕೆ, ಯಾಕೆ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ ಇಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಸ್ವಲ್ಪ ಫಂಡ್ ಕೊರತೆ ಇದೆ. ಅಂದರೆ ಹಣ ಕರೆಕ್ಟಾಗಿ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಅಂದರೆ ಫಂಡ್ ಸಿಗ್ತಾ ಇಲ್ಲ ಸ್ನೇಹಿತರೆ. ಮೊದಲೇನೋ ಗ್ಯಾರಂಟಿನ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಬಟ್ ಇವಾಗ ಅಲ್ಲಿ ಗ್ಯಾರಂಟಿಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಂದರೆ ಅಮೌಂಟ್ಗಳ ಶಾರ್ಟೇಜ್ ಬಂದಿದೆ. ಸೊ ಆದ್ದರಿಂದ ಏಪ್ರಿಲ್ ತಿಂಗಳ ಯುವನಿಧಿ ಅಮೌಂಟ್ ಕೂಡ ಹಾಕಿಲ್ಲ ಸ್ನೇಹಿತರೆ. ಓಕೆ, ಇವಾಗ ಮೇ ತಿಂಗಳಲ್ಲಿ ಕೂಡ ಸ್ವಲ್ಪ ಡೇಟಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಬೈ ಚಾನ್ಸ್ ಡೇಟ್ ಕೂಡ ಮುಂದೆ ಅಂದರೆ ಮೇ ತಿಂಗಳಲ್ಲೂ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರುತ್ತೆ ಅಂತಲೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂತಂದರೆ ಇಲ್ಲಿ ತುಂಬಾ ಒಂದು ಹಣದ ಕೊರತೆ ಇದೆ ಗೌರ್ಮೆಂಟಲ್ಲಿ. ಆದ್ದರಿಂದ ಅದಕ್ಕೋಸ್ಕರ ನಾನು ಏನೇ ಒಂದು ಚೇಂಜಸ್ ಆದರೂ ಕೂಡ ತಕ್ಷಣ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.